ಎಲ್ಲರಿಗೂ ನಮಸ್ಕಾರ. ಇವಾಗ ನೋಡಿ, ಬಟನ್ ಫ್ರೂಟು ಜ್ಯೂಸ್ ರೆಡಿಯಾಗಿದೆ. ಇವಾಗ ನೋಡಿ, ಬಟನ್ ಫ್ರೂಟು ಇದು ಕಲರ್ ಕಲರ್ ಆಗಿ ಹಣ್ಣಾಗಿದೆ. ಇವಾಗ ಯಾವ ರೀತಿ ಕಟ್ ಮಾಡಿ ಅದನ್ನು ಜ್ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದೇ ರೀತಿ ಇದನ್ನು ಈ ಹಣ್ಣನ್ನು ಕಟ್ ಮಾಡ್ಕೋಬೇಕು. ಇವಾಗ ನಾನು ಒಂದು ಹಣ್ಣು ಕಟ್ ಮಾಡಿ ಇಬ್ರಿಗೆ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಇದೇ ರೀತಿ ಕಟ್ ಮಾಡಿಕೊಂಡು ಒಳಗಡೆ ಅದು ಬೀಜ ಅದನ್ನು ತೆಗೆದಾಕಬೇಕು, ಅದು ತೆಗೆದು ಬಿಸಾಕಬೇಕು. ಅದನ್ನು ತೆಗೆದು ಬಿಸಾಕಿ ಇವಾಗ ಆ ಸ್ಪೂನಲ್ಲಿ ನಾವು ಸ್ಪೂನ್ ತಗೊಂಡು ಅದನ್ನು ಇದೇ ರೀತಿ ತೆಗಿಬೇಕು. ಈ ರೀತಿಯೇ ತೆಗೆದು ಹಾಕಬೇಕು. ಮತ್ತು ಹಾಲನ್ನ ನಾವು ಶುಗರ್ ಹಾಕಿ ಕಾಯಿಸಿಟ್ಕೊಂಡಿದ್ದೀವಿ ನಾವು. ಇವಾಗ ಅದು ಹಾಲು ಹಾಕಿ ಮತ್ತು ಈ ರೀತಿಯೇ ತೆಗೆದು ಹಾಕ್ಬಿಟ್ಟು ಹಾಲು ಹಾಕಬೇಕು. ಇವಾಗ ನೋಡಿ, ನಾವು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ 2 ಲೋಟ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕ್ಬಿಟ್ಟು ಮಿಕ್ಸಿಲಿ ರುಬ್ಬಬೇಕು. ನೋಡಿ, ಇವಾಗ ಮಿಕ್ಸಿಲಿ ರುಬ್ಬಿ ಜ್ಯೂಸ್ ರೆಡಿ ಆಯಿತು. ಇವಾಗ ಆದಷ್ಟು ಇದು ಪ್ರೆಗ್ನೆಂಟ್ ಅವರು ಕುಡಿಯೋಕ್ಕೆ ಟ್ರೈ ಮಾಡಿ. ಪ್ರೆಗ್ನೆಂಟ್ ಅವರು ಕುಡಿದ್ರೆ ತುಂಬ ಒಳ್ಳೆಯದು ಇದು. ಇವಾಗ ನೋಡಿ, ಜ್ಯೂಸ್ ರೆಡಿ ಆಗಿದೆ. ಇದು ಬಟನ್ ಫ್ರೂಟ್ ಜ್ಯೂಸು ಸೂಪರಾಗಿದೆ ನೋಡಿ. ಆದಷ್ಟು ಆರೋಗ್ಯಕರವಾದ ಜ್ಯೂಸ್ ಇದು, ತುಂಬ ಒಳ್ಳೆಯದು. ಜ್ಯೂಸ್ ಕುಡೀರಿ ಮತ್ತು ಲೈಕ್ ಕೊಡಿ.